ಓಂ ಶ್ರೀ ಮಾತ್ರೇ ನಮಃ. ಇವತ್ತು ನಾವು 27ನೇ ಶ್ಲೋಕ, ಅದರಲ್ಲಿ ಜ್ವಾಲಾಮಾಲಿನಿ ಕಾಂಕ್ಷಿಪ್ತ ವಹ್ನಿ ಪ್ರಾಕಾರ ಮಧ್ಯಗಾಯೈ ನಮೋ ನಮಃ ನಮಃ ಅಂತ. ಅಂದರೆ ಗುಪ್ತವಾಗಿ ಇರುವಂತಹ ಜ್ವಾಲಾಮಾಲೆಗಳು, ಅದರಿಂದ ಕೂಡಿಕೊಂಡಿರುವಂತಹ ಒಂದು ಅಗ್ನಿ ಪ್ರಾಕಾರ ಮಧ್ಯಭಾಗದಲ್ಲಿ ನೆಲೆಸಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ಜ್ವಾಲಾ ಮಾಲಿನಿ ಅಂದರೆ ಜ್ವಾಲ ಮಧ್ಯದಲ್ಲಿ ಕಾಂಕ್ಷಿಪ್ತ ಇರುವಂತಹ ವಹ್ನಿ ಪ್ರಾಕಾರ, ವಹ್ನಿ ಅಂದರೆ ಏನು? ಅಗ್ನಿ, ಅಗ್ನಿ ಪ್ರಾಕಾರದ ಮಧ್ಯದಲ್ಲಿ ಇರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನೆಕ್ಸ್ಟ್, ಭಂಡ ಸೈನ್ಯವದೋದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ. ಅನಂತ ಅನಂತ ತನ್ನ ಸೈನ್ಯಗಳಿಂದ ಆ ಭಂಡಾಸುರನನ್ನ ವಧೆ ಮಾಡುವುದಕ್ಕಾಗಿ ಸಂಸಿದ್ಧರಾಗಿರುವಂತಹ ತನ್ನ ಸೈನ್ಯಗಳನ್ನೆಲ್ಲ ನೋಡಿ ಸಂತೋಷ ಪಡ್ತಾ ಇದ್ದಾಳಂತೆ. ಏನು ಭಂಡ ಸೈನ್ಯ ವಧೋದ್ಯುಕ್ತ, ಆ ಭಂಡಾಸುರನ ಸೈನ್ಯಗಳನ್ನ ಅವರು ವಧೆ ಮಾಡುವುದಕ್ಕಾಗಿ ಉದ್ಯುಕ್ತರಾಗಿರುವಂತಹ ಶಕ್ತಿ ವಿಕ್ರಮ ಹರ್ಷಿತ, ಆ ಶಕ್ತಿ ಸೇನೆಗಳೆಲ್ಲ ತಯಾರಾಗಿ ವಿಕ್ರಮ ಅಂದ್ರೆ ಧೈರ್ಯದಿಂದ ಇರೋ ಆ ಸೈನಿಕರನ್ನೆಲ್ಲರನ್ನೂ ನೋಡಿ ತಾನು ಹರ್ಷಿತಳಾಗ್ತಾ ಇದ್ದಾಳೆ, ಅಂದ್ರೆ ಸಂತೋಷ ಪಡ್ತಾ ಇದ್ದಾಳೆ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತ. ನಿತ್ಯ ಪರಾಕ್ರಮಾಟೋಪ ನಿರೀಕ್ಷಣ ಸಮುತ್ಸುಕ. ನಿತ್ಯ ಅಂದ್ರೆ ಪ್ರತಿನಿತ್ಯ ನಮಗೆ ಪಂಚಾಂಗದಲ್ಲಿ ತಿಥಿ ಅಂತ ಇರುತ್ತಲ್ಲ, ಅಂದ್ರೆ ಪಾಡ್ಯ, ಬಿದಿಗೆ, ತದಿಗೆ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ, ಇವೆಲ್ಲವೂ ಕೂಡ ತಿಥಿಗಳು. ಅದಕ್ಕೆ ಒಂದು ಅಧಿಷ್ಠಾನ ದೇವತೆ ಇರ್ತಾರೆ. ಅವರು 15 ಜನ ಇರ್ತಾರೆ. ಅವರನ್ನ ತಿಥಿ ದೇವತೆಗಳು ಅಂತಾರೆ. ನಿತ್ಯ ಅವರೇ ನಿತ್ಯಗಳು. ನಿತ್ಯ ಪರಾಕ್ರಮಾಟೋಪ ನೋಡಿ, ಅವರ ಪರಾಕ್ರಮವನ್ನು ನೋಡಿ ಅನಿತ್ಯಾಸುರಗಳು ಅಂತ ರಾಕ್ಷಸಗಳಿರ್ತಾರೆ. ಅವರನ್ನ ಅಂತ್ಯ ಮಾಡೋದಕ್ಕಾಗಿ ನಿತ್ಯ ಪರಾಕ್ರಮ, ಆ ನಿತ್ಯಾದಿ ದೇವತೆಗಳು ತಯಾರಾಗಿ ಉತ್ಸಾಹದಿಂದ ಮುಂದಕ್ಕೆ ಹೋಗ್ತಾ ಇದ್ದರೆ ಅವರನ್ನ ನೋಡಿ ಸಂತೋಷ ಪಡ್ತಾ ಇದ್ದಾಳೆ ತಾಯಿ. ನಿತ್ಯ ಪರಾಕ್ರಮಾಟೋಪ ನಿರೀಕ್ಷಣೆ ಮಾಡ್ತಿದ್ದಾರೆ ಅವರು. ಯಾವಾಗ ಹೋಗಿ ಆ ರಾಕ್ಷಸರನ್ನ ನಾವು ಸಂಹಾರ ಮಾಡ್ತೀವಿ ಅಂತ ನಿಂತ್ಕೊಂಡಿರುವಂತಹ ನಿತ್ಯಾದಿ ದೇವತೆಗಳನ್ನ ನೋಡಿ ಬಹಳ ಸಂತೋಷ ಪಡ್ತಾ ಇದ್ದಾರೆ. ಸಮುತ್ಸುಕ ಅಂದ್ರೆ ತಯಾರಾಗಿರುವಂತಹ ಉತ್ಸಾಹ, ಆ ಉತ್ಸಾಹವನ್ನ ತಾನೇ ಹೊಂದುತ್ತಾ ಇದ್ದಾಳಂತೆ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ಭಂಡಪುತ್ರವಧೋದ್ಯುಕ್ತ ಬಾಲಾ ವಿಕ್ರಮನಂದಿತ. ಸಣ್ಣ ಮಗು, ಆ ಪರಮೇಶ್ವರಿ ತನ್ನಿಂದ ಅವ್ರನ್ನ ಉದ್ಭವಿಸಿದ್ದಾಳೆ. ಅವ್ರು ಯಾರು? ಬಾಲಾ ತ್ರಿಪುರ ಸುಂದರಿ. ಅವಳೇನ್ ಮಾಡ್ತಿದ್ದಾಳಂದ್ರೆ ಭಂಡಪುತ್ರ, ಭಂಡಾಸುರನಿಗೆ 100 ಜನ ಮಕ್ಕಳಿರ್ತಾರೆ. ಅವರನ್ನೆಲ್ಲ ಕೊಂದೋದಕ್ಕಾಗಿ ಆ ಬಾಲಾ ತ್ರಿಪುರ ಸುಂದರಿ ಉದ್ಭವ ಆಗ್ತಾಳೆ. ಆ ಬಾಲಾ ತ್ರಿಪುರ ಸುಂದರಿಯ ವಿಕ್ರಮ ಅಂದ್ರೆ ಅವಳ ಪರಾಕ್ರಮವನ್ನು ನೋಡಿ ನಂದಿತ ಆನಂದ ಪಡುವವಳು. ವಧೋದ್ಯುಕ್ತ ಅಂದ್ರೆ ಆ ಭಂಡ ಪುತ್ರಗಳನ್ನೆಲ್ಲ, ಭಂಡಾಸುರನ ಪುತ್ರಗಳನ್ನೆಲ್ಲ ಸಂಹಾರ ಮಾಡಿದ್ದಾಳೆ ಬಾಲಾ ತ್ರಿಪುರ ಸುಂದರಿ ಅನ್ನೋ ಒಂದು ವಾರ್ತೆಯನ್ನು ಕೇಳಿ ಆನಂದ ಡೋಳಿಗಳಲ್ಲಿ ಓಲಾಡುತ್ತಿರುವ ತಾಯಿಗೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ಇಷ್ಟು ಸಂತೋಷ ಆಗ್ತಾ ಇದೆ ತಾಯಿಗೆ. ಬಾಲಾ ತ್ರಿಪುರ ಸುಂದರಿ ಹೋಗಿ ಅವ್ರ ಮಕ್ಕಳನ್ನೆಲ್ಲ ಹತ ಮಾಡಿದಾಳೆ ಅಂತ ಕೇಳಿದ ಕೂಡಲೇ ಇಷ್ಟು ಸಂತೋಷ ಪಟ್ಟಿದ್ದಾಳೆ. ಅವಳಿಗೆ ನನ್ನ ನಮಸ್ಕಾರಗಳು. ನೆಕ್ಸ್ಟ್, ಮಂತ್ರಿಣ್ಯಂಬ ವಿರಚಿತ ವಿಷಂಗವದ ತೋಷಿತ. ವಿಷಂಗ ಅನ್ನುವವನು ನಾನು ಮೊದಲೇ ಹೇಳಿದ್ದೆ, ಈ ಭಂಡಾಸುರನ ಅವನು ಬಹಳ ಆಪ್ತ, ಅವನು ಬಹಳ ಕ್ರೂರ. ಅವನನ್ನ ಮಂತ್ರಿಣ್ಯಂಬ, ಮಂತ್ರಿಣ್ಯಂಬ ಅಂದ್ರೆ ನಾನು ಮೊದಲೇ ಹೇಳಿದ್ದೀನಿ, ಮಂತ್ರಿಣಿ ಯಾರು ಪರಮೇಶ್ವರಿಗೆ? ಶ್ಯಾಮಲಾದೇವಿ. ಆ ಶ್ಯಾಮಲಾದೇವಿ ರಚಿಸಿರುವಂತಹ ಆ ಪದ್ಮವ್ಯೂಹ ಹೇಳ್ಬೋದು, ಯುದ್ಧ ವ್ಯೂಹದಲ್ಲಿ ಆ ವಿಷಂಗ ಎನ್ನುವ ರಾಕ್ಷಸ ಹತನಾಗಿದ್ದಾನೆ. ವಿಷಂಗ ವಧ ತೋಷಿತ, ವಿಷಂಗ ಎನ್ನುವ ಆ ಕ್ರೂರ ರಾಕ್ಷಸನನ್ನ ಮಂತ್ರಿಣ್ಯಂಬಾದೇವಿ ಹತ ಮಾಡಿದಾಳೆ ಅನ್ನೋದನ್ನ ಕೇಳಿ ಸಂತೋಷ ಪಟ್ಟಿರುವಂತಹ ಶ್ರೀ ಲಲಿತಾಂಬ ಮಾತೆಗೆ ನನ್ನ ವಂದನೆಗಳು ಅಂತರ್ಥ. ವಿಶುಕ್ರ ಪ್ರಾಣ ಹರಣ ವಾರಾಹಿ ವೀರ್ಯನಂದಿತ. ವಿಶುಕ್ರನಾಮ ಎನ್ನುವ ಅವನು ಹೇಳಿದ್ದೀನಿ, ವಿಷಂಗ ಒಬ್ಬನು, ವಿಶುಕ್ರ ಒಬ್ಬನು, ಅವರಿಬ್ಬರು ಕೂಡ ಆ ಭಂಡಾಸುರನಿಗೆ ಬಲಗೈ ಎಡಗೈ ಇದ್ದಂಗೆ. ಅವರು ಇಬ್ಬರಲ್ಲಿ ಒಬ್ಬರನ್ನು ಮಂತ್ರಿಣ್ಯಂಬಾದೇವಿ ಹತ ಮಾಡಿದಾಳೆ, ಇನ್ನೊಬ್ಬರನನ್ನ ವಾರಾಹಿ ಪ್ರಾಣಹರಣ ಮಾಡಿದ್ದಾಳೆ. ಯಾರದ್ದು? ವಿಶುಕ್ರನ. ವಿಶುಕ್ರನ ಪ್ರಾಣಹರಣ ಮಾಡಿರುವಂತಹ ವಾರಾಹಿ ವೀರ್ಯನಂದಿತ, ಅವಳ ವೀರ್ಯವನ್ನ, ಅವಳ ಶೌರ್ಯವನ್ನ ನೋಡಿ ಆನಂದ ಪಡ್ತಾ ಇರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತ. ವಾರಾಹಿ ಮಾತಾ ಆ ವಿಶುಕ್ರನನ್ನ ವಧೆ ಮಾಡಿರ್ತಾಳೆ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರ. ನೋಡಿ, ಅಂದ್ರೆ ವಿಘ್ನಗಳನ್ನೆಲ್ಲ ತೊಲಗಿಸುವುದಕ್ಕಾಗಿ ಪರಮೇಶ್ವರಿ ಅಂದ್ರೆ ಶ್ರೀ ಲಲಿತಾ ಪರಮೇಶ್ವರಿ ಕಾಮೇಶ್ವರ, ಕಾಮೇಶ್ವರ ಅಂತ ಪರಮೇಶ್ವರನ ಮುಖಾಲೋಕ, ಮುಖವನ್ನು ಒಂದು ಸಲ ನೋಡಿ ಆಲೋಕಿಸುವುದು ಅಂದ್ರೆ ನೋಡಿದ ಕೂಡಲೇ ಆ ಗಣಪತಿನ ಕಲ್ಪಿತ ತಯಾರಿ ಮಾಡಿದ್ದಾಳೆ. ನಮ್ಗೆಲ್ಲ ಗೊತ್ತು, ತನ್ನ ಮೈ ಮೇಲಿನ ಆ ಹರ್ಷಣವನ್ನು ತೆಗೆದು ಒಂದು ರೂಪವನ್ನು ಕೊಟ್ಟು ಗಣಪತಿಯನ್ನ ತಯಾರಿ ಮಾಡಿದ್ದಾಳೆ. ಅವಾಗ ಕಾಮೇಶ್ವರನ ಮುಖವನ್ನ ತನ್ನ ಮನಸ್ಸಲ್ಲಿ ಅದನ್ನು ನೆನಪಿಸಿಕೊಂತ ಮಾಡೋದೊತ್ತಿಗೆ ಗಣಪತಿ ಉದ್ಭವ ಆಗಿದ್ದಾನೆ ಅಂತ ಅರ್ಥ. ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರ, ಎಲ್ಲ ವಿಘ್ನಗಳಿಗೆ ರಾಜನಾಗಿರುವಂತಹ ಗಣಪತಿಯನ್ನ ಒಂದು ಕ್ಷಣದಲ್ಲೇ ಆವಿರ್ಭವಿಸಿದಂತಹ ಮಹಾಶಕ್ತಿ ಉಳ್ಳಂತಹ ಮಹೇಶ್ವರಿಗೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ. ನೋಡಿ, ಈ ಕ್ರೂರ ರಾಕ್ಷಸರು ಏನ್ ಮಾಡ್ತಾ ಇದ್ದಾರಂದ್ರೆ ಆ ವಿಘ್ನ ಯಂತ್ರಗಳನ್ನ ದೇವಿಯ ಸೇನೆ ಮೇಲೆ ಪ್ರಹಾರ ಮಾಡೋದಕ್ಕೆ ಮೊದಲು ಮಾಡಿದರು. ಅವನ್ನೆಲ್ಲ ನಾಶ ಮಾಡೋದಕ್ಕಾಗಿ ಅದಕ್ಕೆ ಬದಲಾಗಿ ಪರಮೇಶ್ವರಿ ಏನ್ ಮಾಡಿದಾಳೆ, ಗಣಪತಿಯನ್ನ ಕಳಿಸಿದ್ದಾರೆ. ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ, ಆ ವಿಘ್ನ ಯಂತ್ರಗಳನ್ನೆಲ್ಲ ನಿರ್ಭಿನ್ನ ಮಾಡ್ತಾ ಇದ್ದಾರಂದ್ರೆ, ಅಂದ್ರೆ ಭಿನ್ನ ಭಿನ್ನ ಛಿದ್ರ ಛಿದ್ರ ಮಾಡ್ಬಿಡ್ತಾ ಇದ್ದಾನೆ ಗಣಪತಿ ಮುಂದೆ ನಿಂತುಕೊಂಡು. ಅದನ್ನ ನೋಡಿ ಆ ಮಹದಾನಂದವನ್ನು ಹೊಂದುತ್ತಾ ಇರುವಂತಹ ತಾಯಿಗೆ ಪ್ರಹರ್ಷಿತ, ಆನಂದವೇ ಆನಂದ. ತನ್ನ ಮಗ ಅಷ್ಟು ಆ ರಾಕ್ಷಸರನ್ನ ಹೇಗೆ ಅವು ಆ ಆಯುಧಗಳ ಅವ್ರು ಕಳಿಸ್ತಾ ಇರುವಂತಹ ಆ ಆಯುಧಗಳನ್ನ ಇವರು ತಿರುಗಿಸಿ ಅದನ್ನ ಅವ್ರ ಮೇಲೆಗೆ ಕಳಿಸ್ತಾ ಇದ್ದಾರಲ್ಲ, ಅದನ್ನ ನೋಡಿ ಹರ್ಷಿತಳಾಗಿ ಸಂತೋಷದಿಂದ ತೂಗ್ತಾ ಇದ್ದಾಳಂತೆ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ಆ ವಿಘ್ನ ಯಂತ್ರ ಅಂತ ಏನಿರುತ್ತಲ್ಲ ಅದರಲ್ಲಿ ಆ ವಿಶುಕ್ರ ಅನ್ನುವ ಆ ಇವನಿರ್ತಾನಲ್ಲ ರಾಕ್ಷಸ, ಬಹಳ ಕ್ಷುದ್ರ ದೇವತೆಗಳನ್ನೆಲ್ಲ ಅದರಲ್ಲಿ ನಿಕ್ಷಿಪ್ತ ಮಾಡಿರ್ತಾನಂತೆ. ಕ್ಷುದ್ರ ದೇವತೆಗಳು ಅವ್ರು ಯಾರಂದ್ರೆ ಸ್ವಲ್ಪ ಹೆಸರುಗಳನ್ನು ಹೇಳ್ತೀನಿ. ಅಲಸ, ನಿದ್ರಾ, ತಂದ್ರ, ದೀನ, ಮತ್ತೆ ಕ್ಲೀಬ, ನಿರಹಂಕಾರ, ಅಹಂಕಾರ, ಪ್ರಮೀಳಿಕಾ ಅಂತ ಇವರೆಲ್ಲ ಅದರಲ್ಲಿರುವಂತಹ ರಾಕ್ಷಸರು, ಆ ಕ್ಷುದ್ರ ದೇವತೆಗಳು. ಅವ್ರೇನ್ ಮಾಡ್ತಾರೆ, ಅವನು ಆ ಯಂತ್ರವನ್ನ ಇವರ ಮೇಲೆ ಪ್ರಯೋಗಿಸಿದಾಗ ಅದನ್ನು ಯಾರು ತಟ್ಕೊಳ್ಳಿಕ್ ಆಗಲ್ಲ. ಅಂತ ಸಮಯದಲ್ಲಿ ಗಣಪತಿ ಅದನ್ನ ಮುಂದಕ್ಕೆ ತಳ್ಳಿದ್ದಾರೆ ಅಂತ ಅರ್ಥ. ಭಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ. ನೋಡಿ, ಈ ಭಂಡಾಸುರ ಏನು ಮಾಡ್ತಿದ್ದಾನೆ, ದೇವಿಯ ಮೇಲೆ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗ ಮಾಡ್ತಾ ಇದ್ದಾನೆ. ಆ ದೇವಿ, ಆ ಭಂಡಾಸುರೇಂದ್ರ ಅಂದ್ರೆ ರಾಜ ಅಂತ ಅರ್ಥ. ಅಸುರೇಂದ್ರ, ಅವು ಅಸುರಗಳಿಗೆ ರಾಜ ಅವನು. ಆ ನಿರ್ಮುಕ್ತ ಅವನನ್ನ, ಅವನ ಶಸ್ತ್ರಗಳನ್ನೆಲ್ಲ ನಿರ್ಮುಕ್ತ ಮಾಡಿಬಿಡ್ತಾ ಇದ್ದಾಳೆ. ಪ್ರತ್ಯಸ್ತ್ರ ವರ್ಷಿಣಿ, ಪ್ರತ್ಯ ಅದಕ್ಕೆ ಅಪೋಸಿಟ್ ಆಗಿ ಪ್ರತ್ಯಸ್ತ್ರ, ಅದಕ್ಕೆ ಅಸ್ತ್ರಕ್ಕೆ ಪ್ರತ್ಯಸ್ತ್ರವನ್ನು ತಾನು ಪ್ರಯೋಗಿಸಿ ಆ ಅಸ್ತ್ರಗಳನ್ನೆಲ್ಲ ನಿರ್ವೀಣ ಮಾಡಿಬಿಡ್ತಾ ಇದ್ದಾಳಂತೆ. ಅದಕ್ಕೆ ಅವಳು ವರ್ಷಿಣಿ. ವರ್ಷಿಣಿ ಅಂದ್ರೇನು? ಆ ಅಸ್ತ್ರಗಳ ಮಳೆಯನ್ನೇ ಸುರಿಸ್ತಾ ಇದ್ದಾಳೆ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ನೆಕ್ಸ್ಟ್, ಕರಾಂಗುಳಿನ ಕೋತ್ಪನ್ನ ನಾರಾಯಣ ದಶಾಕೃತ್ಯೇ ನಮಃ. ನೋಡಿ, ತನ್ನ ತಾಯಿಯ ಉಗುರುಗಳಿಂದ, ಕರ ಅಂಗುಳಿ, ಕರ ಅಂದರೆ ಕೈ, ಅಂಗುಳಿ ಅಂದರೆ ಬೆರಳು, ನಖ ಅಂದರೆ ಉಗುರುಗಳು, ಅದರಿಂದ ಉತ್ಪನ್ನ ಯಾರನ್ನ? ನಾರಾಯಣ ದಶಾಕೃತಿ, ನಾರಾಯಣನ 10 ಅವತಾರಗಳನ್ನು ತನ್ನ ಬೆರಳಿಗೆ ಇರುವಂತಹ ಉಗುರುಗಳಿಂದ ಉದ್ಭವ ಮಾಡಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ಓಂ ಮಹಾಪಾಶುಪತಾಸ್ತಾಗ್ನಿ ನಿರ್ದಗ್ಧಾಸುರ ಸೈನಿಕ. ದೇವಿ ಆ ರಾಕ್ಷಸ ಸೈನ್ಯಗಳನ್ನೆಲ್ಲ ಸರ್ವನಾಶ ಮಾಡೋದಕ್ಕಾಗಿ ಮಹಾಪಾಶುಪತಾಸ್ತ್ರ, ಪಾಶುಪತಾಸ್ತ್ರ ಅಂದ್ರೆ ಪರಮೇಶ್ವರನ ಅಸ್ತ್ರ ಅದು. ಮಹಾಪಾಶುಪತ ಅಸ್ತ್ರ ಅಗ್ನಿ, ಅಗ್ನಿಯನ್ನ ಅವರ ಮೇಲೆ ಎಲ್ಲ ಸುರಿಸಿ ನಿರ್ದಗ್ಧಾಸುರ ಸೈನಿಕ, ನಿರ್ದಗ್ಧ, ಆ ಸೈನಿಕರನ್ನೆಲ್ಲರನ್ನೂ ದಗ್ಧ ಮಾಡಿಬಿಡ್ತಾ ಇದ್ದಾಳೆ. ಅಂದ್ರೆ ಅವ್ರನ್ನೆಲ್ಲ ಸುಟ್ಟು ಬಿಡ್ತಾ ಇದ್ದಾಳೆ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. 32ನೇ ಶ್ಲೋಕ ತನಕ ನಾವೀಗ ಹೇಳ್ಕೊಂಡಿದ್ದೀವಿ. ಇನ್ನೊಂದು ಕ್ಲಾಸಲ್ಲಿ 33ನೇ ಶ್ಲೋಕದಿಂದ ಹೇಳ್ಕೊಳ್ಳೋಣ. ಧನ್ಯವಾದಗಳು. ಓಂ ಶ್ರೀ ಮಾತ್ರೇ ನಮಃ.